ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠಾಧೀಶರಾದ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ತಡರಾತ್ರಿ ಪೊನ್ನಣ್ಣ ಅವರ ವಿರಾಜಪೇಟೆ ಮನೆಗೆ ಆಗಮಿಸಿ ಆಶೀರ್ವಚನ ನೀಡಿದರು. ಖಾಸಗಿ ಕಾರ್ಯಕ್ರಮ ನಿಮಿತ್ತ ಕೊಡಗು ಜಿಲ್ಲೆಗೆ ಆಗಮಿಸಿದ ಸ್ವಾಮೀಜಿಗಳು ತಡರಾತ್ರಿ ವಿರಾಜಪೇಟೆಯನ್ನು ತಲುಪಿದ್ರು. ಈ ಸಂದರ್ಭ ಪುರಸಭೆ ಅಧ್ಯಕ್ಷರಾದ ಎಂಕೆ ದೇಚಂಬ, ಸದಸ್ಯರಾದ ಧರ್ಮಜ ಉತ್ತಪ್ಪ, ರಂಜಿ ಪೂಣಚ್ಚ, ಡಿಪಿ ರಾಜೇಶ್, ಮೊಹಮ್ಮದ್ ರಾಫಿ, ಮತೀನ್, ಉದ್ಯಮಿ ಕಣತಂಡ ಜಗದೀಶ್, ನರೇಂದ್ರ ಕಾಮತ್ ಹಾಗೂ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ॐ पर्याप्यानन्दरायाय सर्वस्तोमोयामि धारयामि। यो वेदादौ
ಪ್ರೋಕ್ತೋ ವೇದಾಂತೇನ ಪ್ರತಿಷ್ಠಿತಃ.
त्यागेनैके अमृतत्वमानशो परेण नाकं निहितं गुहायां विराजते तद्यतयो विशन्ति वेदान्तविज्ञानसुनिश्चितार्था सन्न्यासयोगाद्यय शुद्धसत्त्ववति शतायुः पुरुषः शतेन्द्रिय आयुष्येवेन्द्रियैः प्रतिष्ठते। ಆಯುಷ್ಯಮಸ್ತು, ಆರೋಗ್ಯಮಸ್ತು, ಧನಧಾನ್ಯಾದಿ ಸಮೃದ್ಧಿರಸ್ತು. ಶ್ರೀ ಗುರುದೇವತ ಸಂಪೂರ್ಣ ಅನುಗ್ರಹ ಪ್ರಾಪ್ತಿರಸ್ತು. ಶತಂಜೀವ ಸುಖೀ ಭವ ಸುಖೀ ಭವ. ಆಯುಷ್ಯಮಸ್ತು, ಆರೋಗ್ಯಮಸ್ತು, ಧನಧಾನ್ಯಾದಿ ಸಮೃದ್ಧಿರಸ್ತು. ಶ್ರೀ ಜಗದ್ಗುರುದೇವತಾ ಸಂಪೂರ್ಣ ಅನುಗ್ರಹ ಪ್ರಾಪ್ತಿರಸ್ತು. ಶತಂಜೀವ ಸುಖೀ ಭವ ಸುಖೀ ಭವ.